ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಇವತ್ತು ನಿಮ್ಮ ಮುಂದೆ ಬಂದು ವಿಡಿಯೋ ಮಾಡಬೇಕು ಅಂದ್ಕೊಂಡೆ. Because ತುಂಬ ಜನ ಮೆಸೇಜ್ ಹಾಕ್ತಿದ್ರಿ, ಯಾಕಕ್ಕ ವೀಡಿಯೋಸ್ ಮಾಡೋದನ್ನ ಬಿಟ್ರಿ, ಏನಾಯಿತು, ಏನು ತೊಂದರೆ ಆಯಿತು ಅಂತ. ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇಷ್ಟೊಂದು ಕೇರ್ ಮಾಡ್ತಿದೆ ನನ್ನ ಬಗ್ಗೆ ಅಂದರೆ ನಾನು ನಿಮಗೆ ಆನ್ಸರ್ ಮಾಡಲೇಬೇಕಲ್ವಾ? ಸೊ ಹಾಗಾಗಿ ಈ ವಿಡಿಯೋ ನಿಮಗಾಗಿ. ಏನಿಲ್ಲ, ನಾನು ತುಂಬ ಬಿಂದಾಸ್ ಆಗಿದ್ದೀನಿ. ತುಂಬ ವರ್ಷಗಳಾದಮೇಲೆ ನಾನೊಂದು ಕೆಲಸಕ್ಕೆ ಅಂತ ಜಾಯಿನ್ ಆಗಿರೋದ್ರಿಂದ ಆ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಸೊ ಹಾಗಾಗಿ ವಿಡಿಯೋ ಅಪ್ಡೇಟ್ ಮಾಡಬೇಕು ಅಂತ ನನಗೂ ಅನಿಸುತ್ತೆ. ವಿಡಿಯೋ ಮಾಡಿದ್ರೂ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. ಬೆಳಿಗ್ಗೆ 10 ಗಂಟೆಗೆ ಹೋದರೆ ರಾತ್ರಿ 10 ಗಂಟೆಗೆ ಮನೆಗೆ ಬರ್ತಾಯಿದ್ದೀನಿ. ನಾನು ವರ್ಕ್ ಮಾಡ್ತಾ ಇರೋದು ನ್ಯೂಸ್ ಚಾನಲ್ ಆಗಿರೋದ್ರಿಂದ ನಮಗೆ ಯಾವ ಟೈಮ್ಗೆ ಏನು ನ್ಯೂಸ್ ಅಪ್ಡೇಟ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದು ಆನ್ the spot ಬಂದಂಗೆ ನಾವು ನ್ಯೂಸ್ ತೊಗೊಂಡು ಅಪ್ಡೇಟ್ ಮಾಡ್ತಾ ಇರಬೇಕಾಗತ್ತೆ. ಎಲ್ಲ ಓದಿರೋರಿಗೆಲ್ಲ ಗೊತ್ತಿರುತ್ತೆ ನ್ಯೂಸ್ ಚಾನಲ್ ವಿಚಾರ ಯಾಗಿರುತ್ತೆ ಅಂತ. ಸೊ ಹಾಗಾಗಿ ನಿಮಗೆಲ್ಲ ಅರ್ಥ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಸ್, ಹೌದು, ಆದಷ್ಟು ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ವಾರಕ್ಕೊಂದಾದರೂ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ. ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆ್ಯಕ್ಚುಲಿ ಬೇಗ ಬಂದೆ. ಬೇಗ ಅಂದರೆ 8:30ಗೆ ಬಂದೆ. ಅದೇ ನನಗೆ ಬೇಗ. ಮಗುನ ನೈಬರ್ ಮನೆಯಲ್ಲಿ ಬಿಟ್ಟು ಹೋಗ್ತೀನಿ. ಮಗಳು ಊರಲ್ಲಿದ್ದಾಳೆ, ನಾನು ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತೀವಿ. ಯಜಮಾನ್ರು ಇನ್ನೂ ಬಂದಿಲ್ಲ. ಸೊ ಆ ಗ್ಯಾಪಲ್ಲಿ ಯಜಮಾನ್ರು ಬರೋಷ್ಟರಲ್ಲಿ ಒಂದು ವಿಡಿಯೋ ನಿಮಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ಎಲ್ಲ ಓದಿರ್ತೀವಿ ಹೆಣ್ಮಕ್ಳು, ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಇರಲ್ಲ. ಮನೇನೂ ನೋಡ್ಕೋಬೇಕು, ಸಂಸಾರನೂ ನೋಡ್ಕೋಬೇಕು, ಮಕ್ಕಳನ್ನೂ ನೋಡ್ಕೋಬೇಕು, ಹೊರಗಡೆನೂ ಹೋಗಿ ದುಡಿಬೇಕು, ಮತ್ತೆ ಬಂದು ಮಾಡಬೇಕು ಅಂದರೆ ತುಂಬಾ ಡಿಫಿಕಲ್ಟ್ ಇರುತ್ತೆ. ಅದೇ ಥರ ನನಗೂ ತುಂಬ ಅಂದರೆ ತುಂಬ ಡಿಫಿಕಲ್ಟ್ ಆಯಿತು. ಸ್ಟಾರ್ಟಿಂಗ್ ಬೇರೆ, ಎಜುಕೇಷನ್ ಎಲ್ಲ ಮುಗಿಸಿದ್ಮೇಲೆ ಮ್ಯಾರೇಜ್ ಮಾಡ್ಕೊಂಡು ಬಂದಮೇಲೆ, ಮ್ಯಾರೇಜ್ ಆದಮೇಲೆ ಎಲ್ಲೂ ಅಂತ ಎಜುಕೇಷನ್ ಮುಗಿದ್ಮೇಲೆನೂ ಕೆಲಸಕ್ಕೆ ಅಂತ ಎಲ್ಲೂ ಕಳಿಸಿಲ್ಲ ಅಪ್ಪ. ಅಪ್ಪ ನಾಲೆಡ್ಜ್ಗಾಗಿ ಓದಿಸಿದ್ರು. ಎಜುಕೇಷನ್ ಮುಗ್ದಿದ ತಕ್ಷಣ ಮದುವೆ ಆಯಿತು. ಮದುವೆ ಆದಮೇಲೆ ನನಗೆ ಓದೋಕ್ಕಿನ್ನೂ ಇಷ್ಟ ಇತ್ತು ಅಂತ ಕೇಳಿದ್ದಕ್ಕೆ ಯಜಮಾನ್ರು ಮತ್ತೆ ಓದಿಸಿದ್ರು. ಇಷ್ಟೆಲ್ಲ ಓದಿ ನಾನು ಮನೇಲಿ ಕೂತಿದ್ದೀನಲ್ಲ ಅಂತ ನನ್ನಲ್ಲೇ ನನಗೆ ಕೊರಗಿತ್ತು. ಆ ಕೊರಗನ್ನ ದೂರ ಮಾಡ್ಕೋಬೇಕು. ನಮ್ಮ ಅಪ್ಪನಿಗೆ ತುಂಬ ಆಸೆ ಇತ್ತು, ನಾನು ಕೆಲಸ ಮಾಡಬೇಕು, ದುಡಿಬೇಕು, ನನ್ನ ಮಗಳನ್ನ ಅವಳ ಕಾಲ ಮೇಲೆ ಅವಳನ್ನ ನಿಲ್ಲಿಸಿದ್ದೀನಿ, ಅವಳು ಏನೂ ದುಡಿತಿಲ್ವಲ್ಲ, ಸುಮ್ಮನೆ ಮನೇಲಿ ಕೂತಿದ್ದಾಳಲ್ಲ ಅನ್ನೋ ಕೊರಗಿತ್ತು. ಅಪ್ಪನಿಗಾಗಿ ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ. ನನಗೂ ಒಂಥರ ತುಂಬ ಪ್ರೌಡ್ ಇದೆ.
ಎಷ್ಟೇ ಯಜಮಾನ್ರು ನಮಗೆ ತಂದು ಹಾಕಿದ್ರು ನಮ್ಮದು ಅಂತ ನಮಗೆ ಬಂದರೆ ಎಷ್ಟೊಂದು ಖುಷಿ ಆಗುತ್ತಲ್ವ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾನು ಫಸ್ಟ್ ಟೈಮ್ ಸ್ಯಾಲ್ರಿ ತಗೊಂಡಾಗ ತುಂಬ ಹತ್ಕೊಂಡ್ಬಿಟ್ಟಿದ್ದೀನಿ ನಾನು. ಜೀವನದಲ್ಲಿ ದುಡ್ಡಿಗೆ ಇಷ್ಟೊಂದು ಬೆಲೆ ಅಂತ ನನಗೆ ನನ್ನ ಸ್ಯಾಲ್ರಿ ಬಂದಾಗೆ ಗೊತ್ತಾಗಿದ್ದು. ಅದಕ್ಕೆ ಮೊದಲು ಅಪ್ಪನ ಹತ್ರ ಬೆಳೆದಾಗೂ ನನಗೆ ದುಡ್ಡಿನ ಬೆಲೆ ಗೊತ್ತಿರಲಿಲ್ಲ, ಯಜಮಾನ್ರ ಕಡೆ ಬೆಳೆದಾಗ್ಲೂ ನನಗೆ ಅಷ್ಟೊಂದು ದುಡ್ಡಿನ ಬೆಲೆ ಗೊತ್ತಾಗ್ತಾ ಇರಲಿಲ್ಲ. ಹೊರಗಡೆ ಹೋಗಿ ದುಡಿದು ಫಸ್ಟ್ ಟೈಮ್ ಸ್ಯಾಲ್ರಿ ಕೈಗೆ ಬಂದಾಗ ಈ ಕಾಸಿನಗೋಸ್ಕರ ಎಷ್ಟೆಲ್ಲ ಪರದಾಡ್ತೀವಿ, ಎಷ್ಟೊಂದು ಕಷ್ಟಪಡ್ತೀವಿ ಅನ್ನೋದು ಅವತ್ತೇ ಗೊತ್ತಾಗಿದ್ದು. ನಿಜವಾಗ್ಲೂ ಅವತ್ತಂತೂ ತುಂಬ ಹತ್ಕೊಂಡ್ಬಿಟ್ಟಿದ್ದೆ. ನನಗೆ ಬಂದಿರೋ ಸ್ಯಾಲ್ರಿ ಎಷ್ಟು ಅಂತ ಹೇಳ್ತೀನಿ ಬರುವ ಮುಂದಿನ ವೀಡಿಯೋಗಳಲ್ಲಿ. ಫಸ್ಟ್ ಟೈಮ್ ಸ್ಯಾಲ್ರಿಯಲ್ಲಿ ನಾನು ದುಡ್ದು ನಾನು ತಗೊಂಡಿರೋ gift ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್ ಹೌದು, ನನಗಂತೂ ತುಂಬ ಪ್ರೌಡ್ ಇದೆ. ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ಸ್ಯಾಲ್ರಿ ತಗೊಂಡಿರೋದು, ನಂದು ದುಡ್ದಿರೋದು, ನಾನು ದುಡ್ದು ನಾನೇ ತಗೊಂಡಿರುವಂತಹದ್ದು ಸ್ಮಾಲ್ ಸಣ್ಣ gift ಇದು ನನಗೆ, ನಾನೇ ಪರ್ಚೇಸ್ ಮಾಡ್ಕೊಂಡಿರೋದು. ಎಲ್ಲರ ಕೈಯಲ್ಲೂ ಸ್ಮಾರ್ಟ್ ವಾಚ್ ಇರುತ್ತೆ, ನೋಡಿದಾಗೆಲ್ಲ ಅನಿಸೋದು ನನಗೂ ಬೇಕಿತ್ತಲ್ಲ, ನಾನು ತಗೋಬೇಕಿತ್ತಲ್ಲ ಅಂತ. ಬಟ್ ಕೇಳೋಕ್ಕೆ ಹಿಂಜರಿತಿದ್ದೆ ಯಜಮಾನ್ರನ್ನ. ಕೇಳಿದರೆ ಕೊಡಿಸೋರು, ಬಟ್ ಕೇಳೋಕ್ಕೆ ತುಂಬ ಹಿಂಜರಿತಿದ್ದೆ. ಆಲ್ರೆಡಿ ನನ್ನ ಹತ್ರ ಒಂದು 4-5 ವಾಚಸ್ ಇರೋದ್ರಿಂದ ಕೇಳೋದು ಹೆಂಗೆ, ಇರೋ ವಾಚ್ನೇ ಹಾಕಲ್ಲ, ಮತ್ತು ಅದನ್ನೇನು ಮಾಡೋದು, ತಗೊತೀನಿ, ಕ್ರೇಜ್ಗೆ ತಗೊತೀವಿ, ಒಂದೆರಡು ದಿನ ಹಾಕ್ಕೋತೀವಿ, ಮತ್ತು ಅಲ್ಲೇ ಇಡ್ತೀವಿ ಅನ್ನೋದು ಒಂದು ಮನಸ್ಸಲ್ಲಿ ಕಾಡ್ತಾಯಿತ್ತು. ಬಟ್ ಸ್ಯಾಲ್ರಿ ಬಂದಿದ ತಕ್ಷಣ ಆಫೀಸಲ್ಲಿ ಎಲ್ಲರ ಕೈಯಲ್ಲೂ ವಾಚ್ ನೋಡ್ತಾಯಿದ್ರೆ ನನಗಿಲ್ವಲ್ಲ ನನಗಿಲ್ವಲ್ಲ ಅನ್ನೋದು ನನಗೆ ಕಾಡ್ತಾಯಿತ್ತು. ಸ್ಯಾಲ್ರಿ ಬಂದಿದ ತಕ್ಷಣ ಯಜಮಾನ್ರನ್ನ ಕೇಳಿದೆ, ನನ್ನ ಸ್ಯಾಲ್ರಿಯಲ್ಲೇ ನಾನೇ ಒಂದು ಸ್ಮಾಲ್ gift ಒಂದು ತಗೋತೀನಿ ಅಂತ. ಆಯ್ತಪ್ಪ ಅಂತಂದರು. ಸೊ ಸ್ಮಾರ್ಟ್ ವಾಚ್ನ ಬುಕ್ ಮಾಡಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟೊಂದು happy ಗೊತ್ತಾ, ತುಂಬ ಚೆನ್ನಾಗಿದೆ. ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ, ಅನ್ಬಾಕ್ಸಿಂಗ್ ವಿಡಿಯೋನು ನಿಮಗೆ ಶೇರ್ ಮಾಡ್ತೀನಿ. ನಾವೇ ದುಡ್ದು ನಾವೇ ತಿನ್ನಬೇಕು ಅನ್ನೋದು ತುಂಬ ಜನರಿಗೆ ಆಸೆ ಇರುತ್ತೆ. ಬಟ್ಟು ಎಲ್ಲ ಕಂಡೀಷನ್ಸು ನೋಡಿಕೊಂಡು ಹೆಣ್ಮಗಳು ಹೊರಗಡೆ ಹೋಗಬೇಕಾಗತ್ತೆ. ನನ್ನ ಸಣ್ಣ ಪಾಪುನ ಅಮ್ಮನ ಮನೆಯಲ್ಲಿ ಬಿಟ್ಟಿದ್ದೀನಿ, ಅದು ಇಲ್ಲೇ ಇದ್ದಿದ್ರೆ ಅಮ್ಮನ ಜೊತೆಯಲ್ಲಿರಬೇಕು. ಸೊ ಎಲ್ಲ ಕಷ್ಟ ಅನುಭವಿಸ್ಕೊಂಡು ಮಗನ ಸ್ಕೂಲ್ಗೆ ಹಾಕಿದ್ದೀವಿ. ಅವ್ನು ಬಂದು ನೈಬರ್ ಮನೆಯಲ್ಲಿರ್ತದೆ ಅನ್ನೋದೊಂದು ಕೊರಗಿದೆ. ಆದಷ್ಟು ಬೇಗ ಬರೋಣ ಅಂತ ಟ್ರೈ ಮಾಡ್ತೀನಿ. ಆಫ್ಟರ್ 6 ಮೇಲೆ ನ್ಯೂಸು ಹೈರಿಂಗ್ ತುಂಬ ಇರುತ್ತೆ. ಆ ಕಡೆ ನ್ಯೂಸ್ನೂ ಬಿಟ್ಟು ಬರೋಕ್ಕಾಗಲ್ಲ, ಈ ಕಡೆ ಮಗನ ಚಿಂತೆನೂ ಕಾಡ್ತಾ ಇರುತ್ತೆ. ಎಷ್ಟು ದಿನ ಅಂತ ನೋಡುವ, ಈ ಚಿಂತೆಗಳಲ್ಲೇ ನಾನು ಸಾಗಿಸ್ಕೊಂಡು ಹೋಗ್ತಾನೇ ಇದ್ದೀನಿ. 9 ವರ್ಷದಿಂದ ಮದುವೆ ಆಗಿ 9 ವರ್ಷ ಮುಗೀತು. 9 ವರ್ಷದ ತದನಂತರ ನಾನು ಮನೆಯಿಂದ ಹೊರಗೆ ಕಾಲಿಟ್ಟಿದ್ದೀನಿ ದುಡಿಯೋದಕ್ಕೆ ಅಂತ. ಯಜಮಾನ್ರಿಗಂತೂ ಇಷ್ಟ ಇಲ್ಲ, ನನ್ನ ಹೆಂಡತಿ ಕಷ್ಟಪಡ್ತಿದ್ದಾಳಲ್ಲ ಅನ್ನೋ ನೋವು ಅವರಲ್ಲಿದೆ. ಬಟ್ ನನಗೆ ಆಸೆ ಇದೆ ದುಡಿಬೇಕು ಅನ್ನೋದು. ಸೊ ಹಾಗಾಗಿ ಅವ್ರೇನು ಫೋರ್ಸ್ ಮಾಡಲಿಲ್ಲ ನನ್ನನ್ನೇ ಹೊರಗಡೆ ಹೋಗಿ ದುಡ್ಕೊಂಡು ಬಂದು ಕೊಡೋ ನನಗೆ ಅಂತ. ನಾನೇ ನನಗೆ ಇಷ್ಟ, ಅಪ್ಪನಿಗೆ ಇಷ್ಟ ಇತ್ತಲ್ಲ, ಸೊ ಅವ್ರ ಆಸೆ ನೆರವೇರಿಸ್ಬೇಕು ಅಂತ ನಾನು ಹೊರಗಡೆ ಹೋಗಿ ದುಡಿತಾ ಇದ್ದೀನಿ. ಆದ ಕಾರಣ ನಾನು ಡೈಲಿ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇದೊಂದು ಸಣ್ಣ ಅಪ್ಡೇಟ್ಸ್ ಕೊಡಬೇಕು ಅಂತ ನಿಮಗೆ ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ನಾನು ವಿಡಿಯೋ ಮಾಡಲಿಕ್ಕೆ, ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ, ಕ್ಯೂರಿಯಾಸಿಟಿ ಇದೆ, ಎಕ್ಸೈಟ್ಮೆಂಟ್ ಇದೆ ಫ್ರೆಂಡ್ಸ್. ಹೀಗೆ ನನಗೆ ನೀವು ಸಪೋರ್ಟ್ ಮಾಡ್ತಾಯಿರಿ. ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ನಾನು ಭಾವಿಸ್ಕೊಂಡು ಈ ವಿಡಿಯೋನ ನಿಮಗೆ ಶೇರ್ ಮಾಡಬೇಕು ಅಂತ ಈ ಸ್ಮಾಲ್ ಇನ್ಫಾರ್ಮೇಷನ್ ವಿಡಿಯೋ ನಿಮಗಾಗಿ ಬಿಡ್ತಾಯಿದ್ದೀನಿ. ಮುಂದಿನ ವಿಡಿಯೋಸಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Sign up Priya.